ಸರ್, ಈಗ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಮೂರುವರೆಗೆ ಕೋಲಾರದ ಎಲ್ಲ ಶಾಸಕರನ್ನ, ಬೈರತಿ ಸುರೇಶಣ್ಣ ಅವ್ರನ್ನ ನಮ್ಮನ್ನೆಲ್ಲ ಕರೆದಿದ್ದಾರೆ. ಈಗ ಮೂರುವರೆಗೆ ಸಭೆ ಇದೆ. ಸೊ ಪಾರ್ಟಿ ತೀರ್ಮಾನ ಮಾಡುತ್ತೆ ಸರ್.
ಸರ್, ಏನಾದರೂ ಕೊನೆ ಹಂತದಲ್ಲಿ ಏನಾದರೂ ಈಗ ಇರುವಂತ ಅಭ್ಯರ್ಥಿ ಹೆಸರೇನಿದೆ, ಅವರ ಹೆಸರೇ ಚೇಂಜ್ ಆಗ್ಬೋದಂತ?
ನಾನು ಪಾರ್ಟಿ ಸಾಮಾನ್ಯ ಕಾರ್ಯಕರ್ತ ಸರ್. ನನಗೆ ಭವಿಷ್ಯ ಗೆಸ್ ಮಾಡೋಷ್ಟು ಸ್ವಾಮೀಜಿ ನಾನು ಇನ್ನೂ ಆಗಿಲ್ಲ. Thank you so much sir.
ಅಲ್ಲ ಸರ್, ಅಲ್ಲ ಅಲ್ಲ ಸರ್, ಈಗ ಈಗಿನ ಬೆಳವಣಿಗೆ ನಿಮ್ಮ ಓಡಾಟ ನೋಡಿ ನೀವು ಸಾಮಾನ್ಯ ಕಾರ್ಯಕರ್ತ ಅಂತ ಕಾಣಿಸಲ್ಲ. ನಿನ್ನೆ ಬೆಳವಣಿಗೆ ನಿಮ್ದು ಓಡಾಟ ನೋಡ್ತಾ ಇದ್ರೆ
ನಾನು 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 ಏನಿಲ್ಲ, ನಮ್ಮ ಗುರುಗಳನ್ನ ಎಮ್ ಎಲ್ ಎಗಳನ್ನ ಮನವೊಲಿಸಿ ರಾಜೀನಾಮೆ ಕೊಡದಂಗೆ ತಡಿಬೇಕಾಗಿತ್ತು. ಅದು ನಾನು ಸುರೇಶಣ್ಣ ಮಾಡಿದ್ವಿ. ಈಗ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ನಾನು ಕೂತ್
ಅದೇ ಸಾಮಾನ್ಯ ಕಾರ್ಯಕರ್ತರಿಗೆ ಸಾಧ್ಯನಾ ಅಂತ ಹಿಂಗ್ ಮನವೊಲಿಕೆ ಎಲ್ಲ ಮಾಡೋದು ಅಂತ.
ಸರ್ ಈಗ ಸರ್ ಈಗ ಕೋಲಾರದ್ದು ಸಮಸ್ಯೆ ಆಯ್ತು, ಈಗ ನಿಮ್ಮ ಜಿಲ್ಲೆದು ಸಮಸ್ಯೆ ಶುರುವಾಗಿದೆ ಅಲ್ಲ
ಇಲ್ಲ ಇಲ್ಲ ಅಂಥದ್ದೇನಿಲ್ಲ.
ಶಿವಶಂಕರ್ ರೆಡ್ಡಿ ಅವರು ಎಲ್ಲ.
ಇಲ್ಲ, ಮೋಸ್ಟ್ಲಿ ನೋಡಿ ಶಿವಶಂಕರ ರೆಡ್ಡಿ ಸಾಹೇಬರು ಹಿರಿಯ ನಾಯಕರಿದ್ದಾರೆ. ಈಗ ಅವ್ರನ್ನೂ ಮನವೊಲಿಸ್ತೀವಿ. ನಾವೆಲ್ಲ ಒಗ್ಗಟ್ಟಾಗಿ ಹೋಗಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನ ಕರ್ನಾಟಕದಲ್ಲಿ ಗೆಲ್ತೀವಿ. Thank you sir.
Thank you sir, thank you sir.